ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶತ್ರು ಸಂಹಾರ ಗೋಮೂತ್ರದಿಂದ ಈ ತಂತ್ರ ಮಾಡಿ ನಿಮ್ಮ ಶತ್ರು ನಿಮ್ಮ ತಂಟೆಗೆ ಬರುವುದಿಲ್ಲ. ವೀಕ್ಷಕರೇ, ಗೋಮೂತ್ರದಿಂದ ನಿಮ್ಮ ಶತ್ರು ನಿಮ್ಮಿಂದ ದೂರ ಮಾಡಬಹುದು. ಹೇಗಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಕೈಯಿಂದ ಅಂಗಡಿಯಲ್ಲಿ, ನಿಮ್ಮ ದುಡ್ಡಿನಿಂದಲೇ ಅಂಗಡಿಯಲ್ಲಿ ನೀವು ಕರ್ಪೂರವನ್ನು ತರಬೇಕು ವೀಕ್ಷಕರೇ. ಎಷ್ಟು? ಒಂದು ಐದು ಅಲ್ಲ, ಐದು ಅಥವಾ ಆರು, ಐದು ಅಥವಾ ಆರು ಕರ್ಪೂರವನ್ನು ತಗೋಬೇಕು. ಆ ಕರ್ಪೂರದ ಮೇಲೆ ನೀವು ನಿಮಗೆ ಯಾರ ಶತ್ರು ಇದರ ವಿಷ ಇದರ ವೀಕ್ಷಕರೇ ಅವರ ಹೆಸರನ್ನು ಬರೀಬೇಕು. ಕರ್ಪೂರದ ಮೇಲೆ ಅವರ ಹೆಸರನ್ನು ಬರೆಯೋಕ್ಕಾಗಲ್ಲಪ್ಪ ಅಂದರೆ ಅವರ ಮೊದಲನೇ ಅಕ್ಷರ ಏನು ಬರುತ್ತೆ? ಶಂಕರ್ ಅಂದರೆ ಎಸ್ ಅಂತ ಹಾಕಿ, ಹೌದಾ? ಆ ಆ ರೀತಿ ಎಸ್ಸು ಏನೋ ಬಿನೋ ಆ ರೀತಿ ಆ ಎಲ್ಲ ಕರ್ಪೂರದ ಮೇಲೆ ಹೆಸರನ್ನು ಹಾಕಬೇಕು. ಹಾಕಿಬಿಟ್ಟು ನೀವು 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 ನಿಮ್ಮ ಮನೆಯಲ್ಲಿ ಮನೆಗೆ ನಿಮ್ಮ ಒಂದು ಗೋ ಮಾತೆಯನ್ನು ಕರ್ಕೊಂಬರಬೇಕು. ಕರ್ಕೊಂಬ ಬಂದುಬಿಟ್ಟು ನಿಮ್ಮ ಕೈಯಾರೆ ಗೋಮಾತೆಗೆ ಊಟ ಹಾಕಬೇಕು. ಊಟ ಹಾಕ್ಬಿಟ್ಟು ವೀಕ್ಷಕರೇ, ಹೌದಾ, ಗೋಮೂತ್ರ ಮಾಡುವಾಗ ಆ ಒಂದು ಕರ್ಪೂರವನ್ನು ಮೂತ್ರ ಮಾಡುವ ಜಾಗದಲ್ಲಿ ಇಡಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ರೀತಿ ಗೋ ಗೋಮಾತೆ ಮೂತ್ರ ಮಾಡುವಾಗ ಜಾಗದಲ್ಲಿ ಅದನ್ನು ಇಟ್ಟರೆ ವೀಕ್ಷಕರೇ, ಆ ಆ ಕರ್ಪೂರವನ್ನೇ ಆ ಗೋಮೂತ್ರದಲ್ಲಿ ಏನಾದರೂ ಕರಗಿದರೆ ವೀಕ್ಷಕರೇ, ನಿಮ್ಮ ಶತ್ರು ನಿಮ್ಮ ಪಾಲಿಗೆ ಸತ್ತ ಹಾಗೆ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ನಿಮಗೆ ಶತ್ರುನೇ ಇರಲ್ಲ ವೀಕ್ಷಕರೇ. ಆ ರೀತಿ ನೀವು ಸಂತೋಷವಾಗಿ ಬಾಳ್ತೀರಾ, ಇರ್ತೀರಾ, ಹೌದಾ? ಮುಂದಿನ ಜೀವನದಲ್ಲಿ ನಿಮಗೆ ಸುಖ, ಶಾಂತಿ, ಆನಂದ, ಹೌದಾ, ಎಲ್ಲ ಸಿಗುತ್ತೆ. ಕಷ್ಟ ನಷ್ಟ ಅನ್ನೋದು ಇನ್ನೂ ಇಲ್ಲ ವೀಕ್ಷಕರೇ, ಹೌದಾ? ಕಷ್ಟ ಅನ್ನೋದು ಬಾಯಿಂದ ಹೋಗಬೇಕು, ಹೌದಾ? ಲಾಭ ಅನ್ನೋದು ಕಿವಿಯಿಂದ ಬರಬೇಕು ವೀಕ್ಷಕರೇ. ಆ ರೀತಿ ಸುಲಭವಾದ ತಂತ್ರ ನೀವು ಮಾಡಿ ನೋಡಿ ವೀಕ್ಷಕರೇ. ನೀವು ಶತ್ರುಗಳಿಂದ ನಿಮ್ಗೆ ತುಂಬ ಕಷ್ಟಪಟ್ಟಿರ್ತೀರ, ಹೌದಾ? ಶತ್ರುಗಳು ಯಾರಿದ್ದರೆ ಅವರಿಗೆ ಅಷ್ಟೇ ಇವನ ಕೆಲಸ, ಹೌದಾ ವೀಕ್ಷಕರೇ? ಇವನ ಕೆಲಸ ಯಾವಾಗ ಮಾಡೋಕ್ಕಂತ ಹೇಳ, ಇವನ ಕೆಲಸ ಶುಕ್ರ ಮಾ ಶುಕ್ರವಾರ ಮಾಡಿ, ಸಾಯಂಕಾಲ ಮಾಡಿ, ಎಷ್ಟು ಗಂಟೆ, ಒಂದು ಏಳು ಗಂಟೆ ಇಲ್ಲ ಆರು ಗಂಟೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ತಕ್ಷಣವೇ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಆರೋಗ್ಯ ಕಲಹ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಸಂದ್ರ ಸಮಸ್ಯೆ, ಸಂಭೋಗ, ಹೌದಾ, ಮತ್ತು ಅತಿಶಯ ಕಿರಿಕಿರಿ, ಅವರ ವಿದ್ಯಾಭ್ಯಾಸ, ಕೋರ್ಟ್ ಕೇಸ್, ಸಾಲಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತರಿರಲಿ, ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ನಿಮ್ಮ ಕಮೆಂಟ್ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.